ಅಶ್ವತ್ಥಾಮ ಈ ಹೆಸರನ್ನ ಮಹಾಭಾರತದ ಬಗ್ಗೆ ತಿಳಿದಿರೋರು ಅಥವಾ ಮಹಾಭಾರತದ ಬಗ್ಗೆ ಕೇಳಿರೋರು ಈ ಹೆಸರನ್ನ ಕೇಳೇ ಇರ್ತೀರ. ನಮ್ಮ ಪುರಾಣಗಳಲ್ಲಿ ಕೇವಲ ಯುದ್ಧಗಳನ್ನ, ವೀರತನಗಳನ್ನ ಮಾತ್ರ ಹೇಳಿಲ್ಲ. ಅವು ಮಾನವನ ದೌರ್ಬಲ್ಯ, ಕ್ರೋಧ ಮತ್ತು ಅಹಂಕಾರದ ಪರಿಣಾಮಗಳನ್ನು ಹೇಳಿವೆ. ಹೀಗೆ ತನ್ನ ಕ್ರೋಧದಿಂದ ಕೃಷ್ಣನ ಶಾಪಕ್ಕೆ ಗುರಿಯಾದ, ಇಂದಿಗೂ ಕಲ್ಕಿಗಾಗಿ ಜೀವಂತವಾಗಿ ಕಾಯ್ತಾ ಇರೋ ಆ ಒಬ್ಬ ಯೋಧನೇ ಅಶ್ವತ್ಥಾಮ. ಅಷ್ಟಕ್ಕೂ ಅಶ್ವತ್ಥಾಮನಿಗೆ ಅಷ್ಟು ಶಕ್ತಿ ಇದೆಯಾ? ಅವನಿಗೆ ಕೃಷ್ಣ ಏನಕ್ಕೆ ಶಾಪ ಕೊಟ್ಟಿದ್ದು? ಕಲ್ಕಿಗೆ ಸಹಾಯ ಮಾಡೋಕೆ ಅಂತ ಇನ್ನೂ ಬದುಕಿದ್ದಾನ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿದೆ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಅಶ್ವತ್ಥಾಮ ಗುರು ದ್ರೋಣಾಚಾರ್ಯ ಮತ್ತು ಕೃಷ್ಣಾದೇವಿಯ ಪುತ್ರ. ಹುಟ್ಟಿದಾಗ್ನಿಂದಲೇ ಅವನ ಹಣೆಯಲ್ಲಿ ಒಂದು ಸ್ಪೆಷಲ್ ಆಗಿರೋ ಮಣಿ ಇತ್ತು. ಅದು ಅಂತಿಂತ ಮಣಿಯಲ್ಲ. ಆ ಮಣಿಯ ವಿಶೇಷತೆ ಏನಂದ್ರೆ, ಆ ಮಣಿಯಿಂದಾಗಿ ಅಶ್ವತ್ಥಾಮನಿಗೆ ಹಸಿವಾಗ್ಲಿ ದಾಹ ಆಗ್ಲಿ ಆಗಲ್ಲ. ಯಾವುದೇ ದೆವ್ವ ಪ್ರೇತ ಅವನ ಹತ್ತಿರ ಬರೋಕ್ಕೂ ಆಗಲ್ಲ. ಯಾವುದೇ ರೀತಿಯ ನೋವು ಅವನಿಗಾಗಲ್ಲ. ಯಾವುದೇ ಶಸ್ತ್ರ ಅಸ್ತ್ರಗಳಿಂದಲೂ ಅವನಿಗೆ ಹೆಚ್ಚು ಹಾನಿಯಾಗಲ್ಲ. ಇಷ್ಟೆಲ್ಲ ಪವರ್ ಅವನ ಹತ್ರ ಇದ್ರೂ ಕೂಡ ಅದನ್ನ ಧರ್ಮ ಮಾರ್ಗಕ್ಕೋಸ್ಕರ ಬಳಸಿಕೊಳ್ಳೇ ಇಲ್ಲ. ಬಾಲ್ಯದಲ್ಲಿದ್ದಾಗಲೇ ತಂದೆ ದ್ರೋಣಾಚಾರ್ಯರಿಂದ ಶಸ್ತ್ರಾಸ್ತ್ರ ಶಿಕ್ಷಣ ಪಡೆದಿದ್ದ ಅಶ್ವತ್ಥಾಮ ಧೀರ ಯೋಧನಾಗಿದ್ರೂ ಅಷ್ಟೇ ಕೋಪಿಷ್ಠನಾಗಿದ್ದ. ಮುಂದೆ ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾದಾಗ ಅಶ್ವತ್ಥಾಮ ಅರ್ಜುನನ ವಿರುದ್ಧವಾಗಿ ದುರ್ಯೋಧನನ ಪರವಾಗಿ ನಿಂತು ಕೌರವರಿಗೆ ದೊಡ್ಡ ಬಲ ಆಗಿದ್ದ. ಅರ್ಜುನನ ವಿರುದ್ಧ ಯುದ್ಧ ಮಾಡೋ ಹಂಬಲ ಮೊದಲಿಂದಾನೇ ಇತ್ತು. ಯಾಕಂದ್ರೆ ತನ್ನ ತಂದೆ ದ್ರೋಣಾಚಾರ್ಯರೇ ಕೌರವ ಮತ್ತೆ ಪಾಂಡವರಿಗೆ ಗುರುವಾಗಿದ್ರು. ಅರ್ಜುನ ದ್ರೋಣಾಚಾರ್ಯರಿಗೆ ಅತಿ ಪ್ರಿಯವಾದ ಶಿಷ್ಯನಾಗಿದ್ದ. ದ್ರೋಣಾಚಾರ್ಯ ಅವರು ಮಗನಿಗಿನ್ನ ಹೆಚ್ಚಾಗಿ ಅರ್ಜುನನನ್ನೇ ಪ್ರೀತಿಸ್ತಾ ಇದ್ದಿದ್ದು ಅಶ್ವತ್ಥಾಮನಿಗೆ ಸಹಿಸಲಾಗ್ಲಿಲ್ಲ. ಹೀಗಾಗಿ ಚಿಕ್ಕಂದಿನಿಂದಲೇ ಅರ್ಜುನ ಮತ್ತು ಪಾಂಡವರನ್ನ ಕಂಡ್ರೆ ಅಶ್ವತ್ಥಾಮನಿಗೆ ಆಗ್ತಾ ಇರಲಿಲ್ಲ. ಹೀಗಾಗಿ ಪಾಂಡವರ ವೈರಿಗಳಾಗಿದ್ದ ಕೌರವರಿಗೆ ಅಶ್ವತ್ಥಾಮ ಸ್ನೇಹಿತನಾಗಿ ಪಾಂಡವರ ವಿರುದ್ಧ ಕುರುಕ್ಷೇತ್ರ ಯುದ್ಧದಲ್ಲಿ ಹೋರಾಡೋಕೆ ಬರ್ತಾನೆ. ಮಗ ಕೌರವರ ಕಡೆ ಬಂದ ಮೇಲೆ ತಂದೆ ಆಪೋಸಿಟ್ ಹೋಗೋಕೆ ಆಗದೆ ತನ್ನ ಮಗನಿಗೋಸ್ಕರ ದ್ರೋಣಾಚಾರ್ಯರು ಕೂಡ ಯುದ್ಧದಲ್ಲಿ ಕೌರವರ ಪರ ನಿಂತ್ಕೋತಾರೆ. ಈ ಯುದ್ಧದಲ್ಲಿ ಅಶ್ವತ್ಥಾಮನನ್ನ ಎದುರಿಸುವುದು ಪಾಂಡವರಿಗೆ ತುಂಬಾ ಕಷ್ಟ ಆಗುತ್ತೆ. ಭೀಮನ ಮಗ ಘಟೋದ್ಗಜ ಸೇರಿದಂತೆ ಅವನ ರಾಕ್ಷಸ ಸೇನೆಯನ್ನು ಧ್ವಂಸಗೊಳಿಸಿ ಬಿಟ್ಟ ಅಶ್ವತ್ಥಾಮ. ಹೀಗೆ ಬಿಟ್ರೆ ಇವನು ಪಾಂಡವರನ್ನು ಸೋಲಿಸ್ಬಿಡ್ತಾನೆ ಅಂತ ಕೃಷ್ಣ ಒಂದು ಪ್ಲಾನ್ ಮಾಡ್ತಾನೆ. ಪ್ಲಾನ್ ಪ್ರಕಾರ ಮೋಸದಿಂದ ದ್ರೋಣಾಚಾರ್ಯರನ್ನ ಕೊಲ್ತಾರೆ. ದ್ರೋಣಾಚಾರ್ಯರ ಸಾವಿನಿಂದ ಅಶ್ವತ್ಥಾಮನ ಕ್ರೋಧ ಹೆಚ್ಚಾಗುತ್ತೆ. ಅಂದಿನ ಯುದ್ಧ ಮುಗಿದಿದ್ರೂ ಅವನ ಕೋಪ ಕಮ್ಮಿಯಾಗಿರ್ಲಿಲ್ಲ. ಯುದ್ಧಕ್ಕೆ ಮೊದಲೇ ಭೀಷ್ಮ ಯುದ್ಧಕ್ಕೆ ಕೆಲವು ರೂಲ್ಸ್ ಮಾಡಿರ್ತಾನೆ. ರೂಲ್ಸ್ ಪ್ರಕಾರ ಸೂರ್ಯಾಸ್ತದ ನಂತರ ಯಾರೂ ಶಸ್ತ್ರ ಎತ್ತೋ ಹಾಗಿರಲ್ಲ.
ಹಾಗಿದ್ರೂ ಕೂಡ ಅಶ್ವತ್ಥಾಮ ಕ್ರೋಧದಿಂದ ಪಾಂಡವರ ಶಿಬಿರದ ಮೇಲೆ ದಾಳಿ ಮಾಡ್ತಾನೆ. ತನ್ನ ತಂದೆಯನ್ನು ಕೊಂದಿದ್ದ ದೃಷ್ಟದ್ಯುಮ್ನನ್ನ ಭೀಕರವಾಗಿ ಸಾಯಿಸ್ತಾನೆ. ಹಾಗೆ ಮುಂದೆ ಪಾಂಡವರನ್ನು ಕೊಲ್ಲಲು ಹೋಗಿ ಮಲಗಿದ್ದಂತಹ ದ್ರೌಪದಿಯ 5 ಮಕ್ಕಳನ್ನ ಸಾಯಿಸಿ ಬಿಡ್ತಾನೆ. ಈ ಒಂದು ಅಪರಾಧ ಅವನ ಜೀವನವನ್ನೇ ಬದಲಾಯಿಸಿಬಿಡುತ್ತೆ. ಇಷ್ಟಾಗಿದ್ರೂ ಅವನ ಕೋಪ ಕಮ್ಮಿಯಾಗಿರಲ್ಲ. ಕೊನೆಗೆ ಕುರುಕ್ಷೇತ್ರ ಯುದ್ಧ ಮುಗಿದ ಕೊನೆಯ ದಿನ ದುರ್ಯೋಧನ ಸಾಯೋ ಟೈಮಲ್ಲಿ ಅಶ್ವತ್ಥಾಮ ತನ್ನ ಗೆಳೆಯನನ್ನ ಕಳೆದುಕೊಂಡು ತುಂಬಾ ಕೋಪಿಷ್ಠನಾಗಿ ಪಾಂಡವರ ವಂಶವನ್ನೇ ನಾಶ ಮಾಡ್ತೀನಿ ಅಂತ ತನ್ನ ಬಳಿ ಇದ್ದ ಬ್ರಹ್ಮಾಸ್ತ್ರವನ್ನ ಪಾಂಡವರ ಮೇಲೆ ಬಿಡ್ತಾನೆ. ಇದಕ್ಕೆ ಪ್ರತಿಯಾಗಿ ಅರ್ಜುನನು ಕೂಡ ಬ್ರಹ್ಮಾಸ್ತ್ರವನ್ನ ಬಿಡ್ತಾನೆ. ಇದು ಜಗತ್ತೇ ನಾಶ ಆಗುವಂತ ಟೈಮ್. ಇದನ್ನ ನೋಡಿದ ಕೃಷ್ಣ ಹಾಗೆ ವ್ಯಾಸರು ಮಧ್ಯ ಬಂದು ಇಬ್ಬರಿಗೂ ತಮ್ಮ ಅಸ್ತ್ರಗಳನ್ನ ಹಿಂಪಡೆಯುವಂತೆ ಹೇಳ್ತಾರೆ. ಅವರ ಮಾತಿಗೆ ಬೆಲೆ ಕೊಟ್ಟು ಅರ್ಜುನ ತನ್ನ ಅಸ್ತ್ರವನ್ನು ಹಿಂಪಡಿತಾನೆ. ಆದ್ರೆ ಅಶ್ವತ್ಥಾಮ ಕ್ರೋಧದಿಂದ ತನ್ನ ಅಸ್ತ್ರವನ್ನು ಹಿಂಪಡೆಯದೆ ಪಾಂಡವರ ವಂಶ ನಾಶ ಮಾಡೋದಿಕ್ಕೋಸ್ಕರ ಉತ್ತರೆಯ ಗರ್ಭದಲ್ಲಿ ಬೆಳೀತಾ ಇದ್ದಂತಹ ಪಾಂಡವರ ವಂಶ ಅಭಿಮನ್ಯುವಿನ ಮಗ ಆ ಗರ್ಭಕ್ಕೆ ತನ್ನ ಅಸ್ತ್ರವನ್ನ ಬಿಡ್ತಾನೆ. ಆದರೆ ಕೃಷ್ಣ ತನ್ನ ಮಾಯೆಯಿಂದ ಪಾಂಡವರ ವಂಶ ಕಾಪಾಡ್ತಾನೆ. ಹಾಗೆ ಈ ರೀತಿಯ ಕೆಲಸ ಮಾಡಿದ್ದಕ್ಕೋಸ್ಕರ ಅಶ್ವತ್ಥಾಮನಿಗೆ ಕೃಷ್ಣ ಶಾಪ ಕೊಡ್ತಾನೆ. ನಿನ್ನ ದೇಹದಲ್ಲಿ ಎಂದೂ ಗುಣವಾಗದ ಗಾಯಗಳಾಗುತ್ತೆ, ಗಾಯಗಳಿಂದ ನೀನು ಜೀವನ ಪೂರ್ತಿ ಬಳಲ್ತೀಯ, ಹಸಿವು, ದಾಹ, ನೋವು ಯಾವತ್ತೂ ನಿನ್ನ ಕಾಡ್ತಾ ಇರುತ್ತೆ, ಯಾರು ನಿನ್ನನ್ನ ಗೌರವಿಸಲ್ಲ, ಹಾಗೆ ನೀನು ಚಿರಂಜೀವಿಯಾಗಿ ಕಲಿಯುಗ ಮುಗಿಯುವವರೆಗೂ ಭೂಮಿ ಮೇಲೆ ಅಲೆಮಾರಿ ಜೀವನ ಮಾಡು ಅಂತ ಹೇಳಿ ಅಶ್ವತ್ಥಾಮನ ಹಣೆಯ ಮೇಲೆ ಇದ್ದ ಮಣಿಯನ್ನ ಕಿತ್ಕೊಳ್ತಾನೆ ಕೃಷ್ಣ. ಅಶ್ವತ್ಥಾಮನಿಗೆ ಆ ಮಣಿಯಿಂದಲೇ ಅಷ್ಟೊಂದು ಶಕ್ತಿ ಇದ್ದಿದ್ದು. ಕೃಷ್ಣ ಆ ಮಣಿಯನ್ನ ಕಿತ್ಕೊಂಡ್ಮೇಲೆ ಅವನ ಶಕ್ತಿಯೆಲ್ಲ ನಾಶ ಆಗಿ ಮೈತುಂಬ ಗಾಯ ಆಗಿ ತುಂಬಾ ನೋವಿನಲ್ಲಿ ಇರ್ತಾನೆ. ಅಶ್ವತ್ಥಾಮನನ್ನು ನೋಡಿರುವ ಅನೇಕ ಘಟನೆಗಳು ಇತಿಹಾಸದಲ್ಲಿ ಸಿಗುತ್ತೆ. ಗುಜರಾತ್ನ ಪರ್ವತದಲ್ಲಿ ಅಶ್ವತ್ಥಾಮ ಇಂದಿಗೂ ತಪಸ್ಸು ಮಾಡ್ತಾನೆ ಎಂದು ಸ್ಥಳೀಯರು ನಂಬ್ತಾರೆ. ಕೆಲ ಪ್ರವಾಸಿಗರು, ಯಾತ್ರಿಕರು ಕೂಡ ಅಶ್ವತ್ಥಾಮನನ್ನ ನೋಡಿದ್ದೀವಿ ಅಂತ ಹೇಳ್ತಾರೆ. ಮಧ್ಯಪ್ರದೇಶದಲ್ಲಿ ಒಂದು ಹಳೆಯ ದೇವಾಲಯದಲ್ಲಿ ಅಶ್ವತ್ಥಾಮನು ಬಂದು ತನ್ನ ರಕ್ತಭರಿತ ದೇಹ, ತನ್ನ ಹಣೆಯಲ್ಲಿನ ಗಾಯ ಎಲ್ಲವನ್ನು ಜನರು ನೋಡಿರುವುದಾಗಿ ಜನಪದ ಕಥೆಗಳಿವೆ. ಈ ಕಥೆಗಳಿಗೆ ಅಷ್ಟು ಸಾಕ್ಷಿಗಳು ಇಲ್ಲದೆ ಇವುಗಳನ್ನು ನಂಬುವುದು ಸ್ವಲ್ಪ ಕಷ್ಟನೇ. ಆದ್ರೆ ಮುಂದೆ ಇನ್ನ ಕೆಲವು ಕಥೆಗಳು ಇದ್ದಾವೆ. ಭಾರತದ ರಾಜರುಗಳ ಪೈಕಿ ಒಬ್ಬ ಮಹಾನ್ ರಾಜ ಪೃಥ್ವಿರಾಜ್ ಚೌಹಾಣ್. ಇವರು ಬರೆದಿರುವ ಪೃಥ್ವಿರಾಜ್ ರಾಸೋ ಅನ್ನೋ ತಮ್ಮ ಬಯೋಗ್ರಫಿಯಲ್ಲಿ ಅವರು 1192ರಲ್ಲಿ ಆಗಿರೋ ಒಂದು ಸನ್ನಿವೇಶನ ಬರೆದಿದ್ದಾರೆ. ಅದೇನಂದ್ರೆ, ಪೃಥ್ವಿರಾಜ್ ಚೌಹಾಣ್ ಮೊಘಲ್ನ ಮೊಹಮ್ಮದ್ ಗೋರಿ ವಿರುದ್ಧ ಸೋಲ್ತಾರೆ. ಮತ್ತೆ ಯುದ್ಧ ಆದ್ಮೇಲೆ ಅವರು ಶಾಂತಿಗೋಸ್ಕರ ಒಂದು ಕಾಡಿನಲ್ಲಿ ಸುತ್ತಾಡೋಕೆ ಅಂತ ಹೋಗ್ತಾರೆ. ಅಲ್ಲಿ ಅವರಿಗೆ ಒಬ್ಬ ಅಪರಿಚಿತ ವ್ಯಕ್ತಿ, ಮೈತುಂಬ ಗಾಯ ಆಗಿರೋ ವ್ಯಕ್ತಿ ಸಿಗ್ತಾರೆ. ಪೃಥ್ವಿರಾಜ್ ಚೌಹಾಣ್ ಆ ವ್ಯಕ್ತಿನ ಅವನ ರಾಜ್ಯಕ್ಕೆ ಕರ್ಕೊಂಡು ಬಂದು ಅವನಿಗೆ ಎಲ್ಲಾ ತರ ಆಯುರ್ವೇದ ಔಷಧಿಗಳನ್ನ ಕೊಡಿಸ್ತಾನೆ. ಆದ್ರೆ ಏನೂ ಪ್ರಯೋಜನ ಆಗಲ್ಲ.
ಅದೇ ಸಮಯದಲ್ಲಿ ಆ ವ್ಯಕ್ತಿಯ ಹಣೆಯ ಮೇಲೆ ಇರೋ ಗಾಯ ನೋಡಿ, ನೀನೇನು ಅಶ್ವತ್ಥಾಮನ, ಈ ರೀತಿ ಹಣೆಲಿ ಗಾಯ ಇದೆ, ಯಾರೋ ಏನೋ ಕಿತ್ಕೊಂಡಿರೋ ಹಾಗೆ ಅಂತ ತಮಾಷೆಗೆ ಹೇಳ್ತಾರೆ. ಅದಕ್ಕೆ ಆ ವ್ಯಕ್ತಿ, ಹೌದು ನಾನು ಅಶ್ವತ್ಥಾಮನೇ, ನನಗೆ ಯಾವ ಚಿಕಿತ್ಸೆಯು ಫಲ ಕೊಡಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾನೆ. ಈ ಕಥೆಯನ್ನ ಒಬ್ಬ ರಾಜ ತನ್ನ ಬಯೋಗ್ರಫಿಯಲ್ಲಿ ಬರೆದಿರೋದು ಸುಮ್ನೆ ಅಂತೂ ಬರೆದಿರಲ್ಲ ಅಲ್ವಾ? ಇನ್ನು ಬೇರೆ ಬೇರೆ ಕಥೆಗಳಿವೆ. ಕುಮಾರವ್ಯಾಸರು ಮಹಾಭಾರತವನ್ನ ಕನ್ನಡಕ್ಕೆ ಅನುವಾದ ಮಾಡೋ ಟೈಮಲ್ಲಿ ಮಹಾಭಾರತವನ್ನು ನೋಡಿರೋ ಯಾರಾದ್ರೂ ಇದ್ದು ಹೇಳಿದ್ದಿದ್ರೆ ಚೆನ್ನಾಗಿ ಬರಬಹುದಿತ್ತು ಅಂತ ಅನ್ಕೊಳ್ತಾರೆ. ಹಾಗೆ ಅವರಿಗೆ ಸಹಾಯಕ್ಕೆ ಬರೋದೇ ಅಶ್ವತ್ಥಾಮ. ಇನ್ನೊಂದು ಕತೆ ವಾಸುದೇವಾನಂದ ಸರಸ್ವತಿ. ಇವರು ಕೂಡ ಅಶ್ವತ್ಥಾಮನನ್ನ ಭೇಟಿ ಮಾಡಿರೋ ಬಗ್ಗೆ ಬರೆದಿದ್ದಾರೆ. ಈ ಎಲ್ಲ ಕತೆಗಳು ನಿಜಾನ ಸುಳ್ಳ ಅದು ಇನ್ನೂ ವಾದ ವಿವಾದದ ವಿಷಯನೇ. ನನಗೆ ಅನಿಸೋದು ಹೌದು, ಇದೆಲ್ಲ ನಿಜ. ನಿಮಗೇನು ಅನಿಸುತ್ತೆ? ಇನ್ನು ಅಶ್ವತ್ಥಾಮನಿಗೆ ಮುಕ್ತಿ ಇಲ್ವಾ ಅಂದ್ರೆ ಹೌದು, ಮುಕ್ತಿ ಇದೆ. ಕೃಷ್ಣನೇ ಹೇಳಿರೋ ತರ ಅಶ್ವತ್ಥಾಮ ಕಲಿಯುಗದ ಕೊನೆಯ ತನಕ ಇರಬೇಕು. ಇದು ಕೃಷ್ಣನ ಶಾಪ. ಹಾಗೆ ಕೃಷ್ಣನ ದಶಾವತಾರದ ಕೊನೆ ಅವತಾರ ಬರೋದು ಕೂಡ ಕಲಿಯುಗದ ಕೊನೆಗೇನೆ. ಅವನೇ ಕಲ್ಕಿ. ಕಲ್ಕಿ ಬರೋದು ಕಲಿ ಅನ್ನೋ ಒಬ್ಬ ರಾಕ್ಷಸನನ್ನ ಕೊಂದು ಕಲಿಯುಗವನ್ನ ಅಂತ್ಯ ಮಾಡಿ ಮತ್ತೆ ಸತ್ಯಯುಗನ ವಾಪಸ್ ತರೋಕೆ. ಆದ್ರೆ ಅದು ಅಷ್ಟು ಈಸಿ ಕೆಲಸ ಅಲ್ಲ. ಕಲಿ ತುಂಬಾ ಪವರ್ಫುಲ್. ಅವನನ್ನ ಕೊಲ್ಲೋಕೆ ಕಲ್ಕಿಗೆ ಇನ್ನೂ ಅನೇಕರ ಸಹಾಯ ಬೇಕಾಗುತ್ತೆ. ಆ ಸಹಾಯ ಮಾಡೋದೇ 7 ಜನ ಚಿರಂಜೀವಿಗಳು. ಅದರಲ್ಲಿ ಒಬ್ಬ ಈ ಅಶ್ವತ್ಥಾಮ. ಅಶ್ವತ್ಥಾಮನಿಗೆ ತನ್ನ ಪಾಪಗಳಿಗೆ ಪ್ರಾಯಶ್ಚಿತ್ತ ಆಗೋಕೆ ಅಂತ ಶಾಪ ಕೊಡೋದ್ರ ಜೊತೆ ತನ್ನ ಕಲ್ಕಿ ಅವತಾರದ ಸಹಾಯಕ್ಕೂ ಅಶ್ವತ್ಥಾಮನನ್ನ ಬಳಸಿಕೊಳ್ಳೋ ಪ್ಲಾನ್ ಅಂತ ಹೇಳ್ತಾರೆ. ಅದೆಲ್ಲ ಓಕೆ, 7 ಜನ ಚಿರಂಜೀವಿಗಳು ಕಲ್ಕಿಗೆ ಹೆಲ್ಪ್ ಮಾಡೋಕೆ ಬರ್ತಾರೆ ಅಂತ ಹೇಳ್ದೆ ಅಲ್ವಾ? ಅದರಲ್ಲಿ ಒಬ್ಬ ಅಶ್ವತ್ಥಾಮ. ಇನ್ನು ಮಿಕ್ಕಿರೋ 6 ಪವರ್ಫುಲ್ ಯೋಧರು ಯಾರು ಅಂತ ಗೊತ್ತಾ? ಗೊತ್ತಿದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅವರ ಬಗ್ಗೆನೂ ತಿಳ್ಕೊಳ್ಳೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ.